ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಶ್ರೀ ವೆಂಕಟರಮಣ ಸ್ವಾಮಿ ಸನ್ನಿಧಿಗೆ 9 ಟನ್ ತರಕಾರಿ ರವಾನೆ. ವಿಶ್ವವಿಖ್ಯಾತ ಪುಣ್ಯಕ್ಷೇತ್ರವಾದ ತಿರುಪತಿಯ ಶ್ರೀ ವೆಂಕಟರಮಣ ಸ್ವಾಮಿ ಸನ್ನಿಧಿಗೆ ಚಿಂತಾಮಣಿ ತಾಲೂಕಿನ ಭಕ್ತಾದಿಗಳು ಸುಮಾರು 9 ಟನ್ನಿನಷ್ಟು ತರಕಾರಿಗಳನ್ನು ಕಳುಹಿಸಿಕೊಡುವುದರ ಮೂಲಕ ದೈವ ಭಕ್ತಿ ಮೆರೆದಿದ್ದಾರೆ. ಸುಮಾರು 5-6 ವರ್ಷಗಳಿಂದ ಭಕ್ತಾದಿಗಳು ತರಕಾರಿಯನ್ನು ಕಳುಹಿಸುತ್ತಿದ್ದು, ಈ ದಿನ ಕಳುಹಿಸಿರುವುದು 146ನೇ ಲೋಡ್ ಆಗಿದೆ. ಭಕ್ತಾದಿಗಳಿಂದ, ರೈತರಿಂದ ಹಾಗೂ ವ್ಯಾಪಾರಸ್ಥರಿಂದ ಸಂಗ್ರಹಿಸಲಾಗಿದ್ದ ವಿವಿಧ ರೀತಿಯ ಹಣ್ಣು ಮತ್ತು ತರಕಾರಿಗಳನ್ನು ಚಿಂತಾಮಣಿ ನಗರದ ಕೆಆರ್ ಬಡಾವಣೆಯಿಂದ ಕಳುಹಿಸಿಕೊಡಲಾಯಿತು. ತರಕಾರಿಯನ್ನು ಹೊತ್ತೊಯ್ಯಲು ಬಂದಿದ್ದ ಟಿಟಿಡಿಯ ವಾಹನಕ್ಕೆ ಶ್ರೀ ವೆಂಕಟರಮಣ ಸ್ವಾಮಿ ಭಕ್ತರ ಬಳಗದ ಸಂಚಾಲಕರು ಹಾಗೂ ಮಾಜಿ ನಗರಸಭಾ ಸದಸ್ಯರು ಆದ ಸನ್ಮಾನ್ಯ ಅಗ್ರಹಾರ ಟಿ ಶ್ರೀನಿವಾಸರವರು ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನೀರಿನ ಸಮಸ್ಯೆ, ಬಿಸಿಲಿನ ತಾಪದಿಂದ ಜನರು ತತ್ತರಿಸುತ್ತಿರುವ ಸಮಯದಲ್ಲಿ ಹಾಗೂ ಬೆಲೆ ಏರಿಕೆಯ ಸಂದರ್ಭದಲ್ಲಿಯೂ ಸಹ ಭಕ್ತ ಜನರು ಉಚಿತವಾಗಿ ಹಣ್ಣು ಮತ್ತು ತರಕಾರಿ ನೀಡುವುದರ ಮೂಲಕ ಸಹಕರಿಸಿದ್ದು, ಅವರೆಲ್ಲರಿಗೂ ಆ ಭಗವಂತನು ಒಳಿತು ಮಾಡಲೆಂದು ದೇವರಲ್ಲಿ ಪ್ರಾರ್ಥಿಸಿದರು. ನೆರೆದಿದ್ದ ಭಕ್ತ ಜನರಿಗೆ ದೇವರ ಪ್ರಸಾದವನ್ನು ಸಹ ವಿತರಿಸಲಾಯಿತು.
ಒಂದು 8-9 ಟನ್ನು ತರಕಾರಿ ಕೊಟ್ಟಿದ್ದೀವಿ. ಅಲ್ಲಿ ಅಭಾವ ಇದೆ, ಮಳೆ ಬಂದರೆ ತೊಂದರೆ ಆಗುತ್ತೆ, ಬೇಗ ಕಳಿಸ್ಬಿಡ್ತೇವೆ. ಎಲ್ಲರಿಗೂ ನಮಸ್ಕಾರ.
ಎಷ್ಟನೇ ಲೋಡ್ ಇದು?
ಈಗ 146ನೇ ಲೋಡು, 166ನೇ ಲೋಡು. ಎಲ್ಲ ವೆರೈಟಿ ಹಾಕಿದ್ದೀವಿ, ಎಲ್ಲ ವೆರೈಟಿ. ರೇಟ್ ಜಾಸ್ತಿ ಆದ್ರೂ ಎಲ್ಲ ಪ್ರಸಾದದಿಂದ ಸಂಗ್ರಹಣೆ ಮಾಡಿ 146ನೇ ಲೋಡ್ ಕೊಡ್ತಾ ಇದ್ದೀವಿ. ಭಗವಂತ ಎಲ್ಲರೂ ಒಳ್ಳೇದು ಮಾಡಲಿ.